ಕಾಪಾಡಿ, ಅಯ್ಯೋ ಕಾಪಾಡಿ
ಇವ್ರು ಯಾರು ಮೆಂಟ್ಲು ಒಳಗ್ ಕೂತವ್ರೆ?
ಸರ್, ನಾನ್ ದೊಡ್ಡ ಮೆಂಟ್ಲೆ ಸರ್. ಇಲ್ಲಿ ಸೆವೆನ್ ಹಿಲ್ಸ್ ಅಲ್ಲಿ ಒಂದ್ ಲಕ್ಷಕ್ಕೆಲ್ಲ ಕಾರ್ ಸಿಗ್ತದಂತೆ, ಎಲ್ಲಿ ಸರ್ ಅದು?
ಅಯ್ಯೋ ಅದ ಮೇಡಮ್, ಇಲ್ಲೇ ಇದೆ ಬನ್ನಿ, ಇದೆ ಇದೆ ಬನ್ನಿ.
ಇಲ್ಲ ನಾ ಬಂದೆ ಇರಿ ಸರ್. ಸರ್ ಸೆವೆನ್ ಹಿಲ್ಸ್ ಅಲ್ಲಿ ಒಂದ್ ಲಕ್ಷಕ್ಕೆಲ್ಲ ಕಾರ್ ಸಿಗುತ್ತಂತ, ಇದೇನೆ ಸರ್ ಅದು?
ಹೌದು ಮೇಡಮ್, ಇದೆ ಸೆವೆನ್ ಹಿಲ್ಸ್.
ಇದೇ ಸೆವೆನ್ ಹಿಲ್ಸ್, ಬನ್ನಿ ಮತ್ತೆ ತೋರಿಸಿ.
ಹೌದು, ಬನ್ನಿ, ನಿಮ್ಗೆ ಯಾವ್ದು ಬೇಕು ಎಲ್ಲ ಥರ ಇದೆ ನೋಡಿ. ನಮ್ಮ ಹತ್ರ ಬೈಕ್ ತಗೊಳ್ಳೋ ರೇಟ್ಗೆ ಕಾರ್ ಕೊಟ್ಟು ಕಳಿಸ್ತೀವಿ ಬೈಕ್ ಪ್ರೈಸಲ್ಲಿ. ಬನ್ನಿ ಮೇಡಮ್, ಒಂದು ಲಕ್ಷದ ಕಾರ್ ತೋರಿಸ್ತೀನಿ ನೋಡಿ. ಇದೇ ಒಂದು ಲಕ್ಷ. ಟೂ ಹಾಂ ಟೂ ತೌಸಂಡ್ ಟ್ವೆಂಟಿ ನೈನ್ವರೆಗೆ ಎಫ್ ಸಿ ರನ್ನಿಂಗ್ ಇದೆ.
ಇದೇ ಒಂದ್ ಲಕ್ಷದ ಕಾರ sir?
ಬರೀ ಒಂದು ಲಕ್ಷ ರೂಪಾಯಿ ಇದು. ಇನ್ನ ಬೇರೆ ಗಾಡಿಗಳೆಲ್ಲ ಉದ್ದಕ್ಕೂ ಆಚೆ ಇದೆ, ತೋರಿಸ್ತೀನಿ ಬನ್ನಿ ನೋಡಿ.
ಓಕೆ ಸರ್, ಬರೀ ಒಂದ್ ಲಕ್ಷ ಅಂತ ನೋಡಿ, ಸಕ್ಕದಾಗಿದೆ ಕಾರು. ಸರ್ ಈ ಕಾರ್ ಎಷ್ಟು?
ಬರೀ ಒಂದು ಎಪ್ಪತ್ತು ಮೇಡಮ್, ಟೆನ್ ಮಾಡಲ್ಲು.
ಒಂದು ಎಪ್ಪತ್ತು.
ಹೌದು, ಟೆನ್ ಟೆನ್ ಮಾಡಲ್ ಇದು ಆಲ್ಟೋ.
ಎಷ್ಟು ಮಾಡಲ್ ಸರ್? ಒಂದು ಎಪ್ಪತ್ತು, ಟೆನ್ ಮಾಡಲ್.
ಹೌದು ಮೇಡಮ್, ನೋಡಿ ಎಲ್ಲ ಇಂಟೀರಿಯರ್ ಹೆಂಗಿದೆ, ಎಲ್ಲ ಗುಡ್ ಕಂಡೀಷನ್.
ಓಕೆ, ಸಕ್ಕದಾಗಿದೆ ಸರ್. ಸರ್ ಟೆನ್ ಮಾಡಲ್ ಅಂತ ಅನ್ಸೋದೇ ಇಲ್ಲ ಸರ್, ಎಷ್ಟು ಸಕ್ಕದಾಗಿದೆ ಕಾರು.
ಹೌದು, ಎಲ್ಲ ಶೋರೂಮ್ ಮೇಂಟೆನೆನ್ಸ್ ಮೇಡಮ್.
ನಿಜ ಸರ್, ಸರ್ ಶೋರೂಮ್ ಮೇಂಟೆನೆನ್ಸ್ ಇದೆ.
ಬನ್ನಿ ಮೇಡಮ್, ಬೇರೆ ಗಾಡಿನೂ ತೋರಿಸ್ತೀನಿ ನೋಡಿ.
ಓಕೆ ಸರ್, ಇದು ಯಾವ ಗಾಡಿ ಸರ್?
ಇದು ಆಲ್ಟೋ ಸಿಂಗಲ್ ಓನರ್ ಗಾಡಿ, ಬರೀ ಒಂದು ಮೂವತ್ತು,
ಸಿಂಗಲ್ ಓನರ್ ಗಾಡಿ, ಒಂದು ಮೂವತ್ತು.
ಬರೀ ಒಂದು ಮೂವತ್ತು ಮೇಡಮ್.
ಸಕ್ಕದಾಗಿದೆ ಸರ್ ಕಾರು. ಸರ್ ಇದು ಯಾವ ಗಾಡಿ?
ಇದು ಆಲ್ಟೋ ಟೆನ್ ಮಾಡಲು V X I madam, Alto K ten V X I ten ಮಾಡಲು, ಬರೀ ಒಂದೂವರೆ ಲಕ್ಷ.
ten ಮಾಡಲು, ಬರೀ ಒಂದೂವರೆ ಲಕ್ಷ.
ಹೌದು ಮೇಡಮ್, ಹೌದು ಹೌದು,
ಬರೀ ಒಂದೂವರೆ ಲಕ್ಷನ ಇದು? ಗೈಸ್, ಬರೀ ಒಂದೂವರೆ ಲಕ್ಷ ಅಮೌಂಟ್ ತಗೊಂಡ್ ಬನ್ನಿ, ಕಾರ್ ತಗೊಂಡ್ ಹೋಯ್ತಾ ಇರಿ.
ಒನ್ ಸಿಕ್ಸ್ಟಿ.
ಬರೀ ಬರೀ ಒನ್ ಸಿಕ್ಸ್ಟಿ.
ಹೌದು madam, two thousand nine model.
ಎಸ್ ಸರ್, ಎಷ್ಟು model? Two thousand nine model sir. ನೋಡಿ, ಸಕ್ ಸಕ್ಕತ್ತಾಗಿದಾವೆ ಕಾರ್ಗಳು ಮಾತ್ರ. ಸರ್ ನೆಕ್ಸ್ಟ್ ಗಾಡಿ ಸರ್?
ನೆಕ್ಸ್ಟ್ ನೋಡಿ, ಇದು I ten, ಬರೀ ಒಂದೂವರೆ ಲಕ್ಷ ಇದು, ಟೂ ತೌಸಂಡ್ ನೈನ್.
ಇದು I ten, ಬರೀ ಒಂದೂವರೆ ಲಕ್ಷನ?
ಹೌದು ಮೇಡಮ್.
ಸಕ್ಕದಾಗಿದೆ ಅಲ್ಲ ಸರ್, ದೊಡ್ಡ ಗಾಡಿ. ಹಂಗೆ ಒಳಗಡೆ ಮೇಂಟೆನೆನ್ಸ್ ಕೂಡ ಸಕ್ಕದಾಗಿಟ್ಟಿದ್ದಾರೆ. ಒಳಗಡೆ ಮೇಂಟೆನೆನ್ಸ್ ಕೂಡ ಸಕ್ಕದಾಗಿದೆ ಅಲ್ಲ ಸರ್?
ನೋಡಿ, ಇದು two thousand eleven model, single owner.
Two thousand eleven model, two thirty, single owner, eleven model.
ಹಾಂ, ಬರೀ ಟೂ ತರ್ಟಿ. ಹೌದು, eleven model. ಹಾಂ
Okay sir, ಸಕ್ಕದಾಗಿದೆ ಸರ್ ಕಾರು.
ನೋಡಿ, ಇದು two thousand four model V X I, F C ಐದು ವರ್ಷ ಇದೆ ಇದು, ಬರೀ ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ.
ಬರೀ ಒಂದ್ ಲಕ್ಷ ಹತ್ತು ಸಾವಿರ ರೂಪಾಯಿನ?
ಹೌದು,
ಬನ್ನಿ ಸರ್, ನೆಕ್ಸ್ಟ್ ಗಾಡಿ ತೋರ್ಸ್ ಬನ್ನಿ ಸರ್. ಇಷ್ಟೆಲ್ಲ ಕಡಿಮೆ ರೇಟ್ ಇಟ್ಟಿದ್ದೀರಲ್ಲ ಸರ್, ಯಾರು ಬಿಡ್ತಾರೆ ಹೇಳಿ? ಬಂದವರೆಲ್ಲ ಕಾರ್ ತಗೊಂಡ್ ಒಯ್ತಾ ಇರೋದೇ ಸರ್. ಸರ್ ಹೇಳಿ, ಇದ್ಯಾವ ಗಾಡಿ ಸರ್?
ಇದು two thousand nine Chevrolet Aveo, ಎಲ್ಲ ಎಫ್ ಸಿ ಎಲ್ಲ ಐದು ವರ್ಷ ಇದೆ, ಎಲ್ಲ ರನ್ನಿಂಗ್ ಡಾಕ್ಯುಮೆಂಟ್ಸು, ಬರೀ ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ.
ಬರೀ ಒಂದ್ ಲಕ್ಷ ಹತ್ತು ಸಾವಿರ ರೂಪಾಯ?
ಹೌದು ಮೇಡಮ್. ನೋಡಿ, ಇದು Chevrolet Spark two thousand eight model, ಬರೀ ಒಂದು ಲಕ್ಷ ರೂಪಾಯಿ ಇದು.
ಬರೀ ಒಂದ್ ಲಕ್ಷನಾ?
ಹೌದು ಹೌದು. ನೋಡಿ, ಮತ್ತೆ ಚವರ್ಲೆಟ್ ಸ್ಪಾರ್ಕಲ್ಲಿ ಮೂರು ಥರ ಕಲರ್ ಇದೆ, ಬ್ಲೂ, ಗ್ರೇ, ಲೈಟ್ ಬ್ಲೂ. ಇದು ಟೂ ತೌಸಂಡ್ ಲೆವೆನ್ ಮಾಡಲು, ಇದು ಬರೀ ಒಂದು ಇಪ್ಪತ್ತು. ನೋಡಿ, ಇಂಟೀರಿಯರ್ ಎಷ್ಟು ಚೆನ್ನಾಗಿದೆ ಅಂತ, ಎಲ್ಲ ಡಾಕ್ಯುಮೆಂಟ್ ರನ್ನಿಂಗ್ ಇದೆ. Two thousand twelve model Chevrolet Spark, ಇಪ್ಪತ್ತೈದು ಕಿಲೋಮೀಟರ್ ಬರುತ್ತೆ ಮೈಲೇಜು, ಎಫ್ ಸಿ ಎಲ್ಲ ರನ್ನಿಂಗು, ಗಾಡಿ ಗುಡ್ ಕಂಡೀಷನ್ ಇದೆ, ಬರೀ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ. ನೋಡಿ ಸರ್, ಇನ್ನು ಇವಾಗ ತಾನೇ ಬಂದು ನಿಂತಿದೆ two thousand eighteen model, single owner ಗಾಡಿ, ಎಲ್ಲ ಶೋರೂಮ್ ಹಿಸ್ಟ್ರಿ ಇದೆ. ಬರೀ ನಲ್ವತ್ತು ಸಾವಿರ ತೊಗೊಂಬರ್ಲಿ, ಅವ್ರಿಗೆ ಗಾಡಿ ಡೆಲಿವರಿ ಕೊಡ್ತೀವಿ, ಮಿಕ್ಕಿದೆಲ್ಲ ಲೋನ್ ಮಾಡ್ತೀವಿ. ಬರೀ ಎರಡು ತೊಂಬತ್ತು, ಏಯ್ಟೀನ್ ಮಾಡಲು ಸಿಂಗಲ್ ಓನರ್ ಗಾಡಿ ಇದು. ನೋಡಿ ಸರ್, ನಮಗೆ ಸ್ವಿಫ್ಟ್ ಬೇಕು ಅನ್ನೋರಿಗೆ ಎಲ್ಲರಿಗೂ ಸ್ವಿಫ್ಟ್ ಅಂದರೆ ಗಾಡಿ ಇಷ್ಟಪಡ್ತಾರೆ ಕಸ್ಟಮರು. ನಮ್ಮ ಹತ್ರ ಸ್ವಿಫ್ಟ್ ಎಲ್ಲ ವೆರೈಟಿ ಇದೆ, ವೈಟು, ಬ್ಲೂ, ಗ್ರೇ, ಸಿಲ್ವರು, ಬ್ಲ್ಯಾಕು ಎಲ್ಲ ವೆರೈಟಿ ಕಲರ್ ಇದೆ, ಬನ್ನಿ ತೋರಿಸ್ತೀನಿ. ಇದು ಎರಡು ಸಾವಿರದ ಹದಿನೈದರ ಮಾಡಲು, ಬರೀ ನಾಲ್ಕು ಕಾಲು ಲಕ್ಷ ರೂಪಾಯಿ ವಿ ಡಿ ಐ. ಅವರು ಇಪ್ಪತ್ತೈದರಿಂದ ಐವತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಮಾಡಿದ್ರೆ ಮಿಕ್ಕಿದ ಫುಲ್ ಲೋನ್ ಮಾಡ್ಕೊಡ್ತೀವಿ ಈ ಗಾಡಿಗೆ. ಬರೀ ಇಪ್ಪತ್ತೈದರಿಂದ ಐವತ್ತು ಸಾವಿರ ಡೌನ್ ಪೇಮೆಂಟ್ ಸರ್, ಫುಲ್ ಗಾಡಿ ಲೋನು, ಎಲ್ಲ ಹೊಸ ಬ್ರಾಂಡ್ ಟೈರು, ಹದಿನೈದು ಮಾಡಲು, ಡೀಸೆಲ್. ಇದು Honda City two thousand nine ಮಾಡಲು ಗಾಡಿ, ಎಲ್ಲ ಟಾಪ್ ಎಂಡು, ಶೋರೂಮ್ ಹಿಸ್ಟ್ರಿ, ಅರವತ್ತು ಸಾವಿರ ಓಡೈತೆ, ಬರೀ ಎರಡು ಎಂಬತ್ತು. ನೋಡಿ, ಇದು Swift two thousand six ಮಾಡಲು, ಬರೀ ಒಂದು ಎಂಬತ್ತು. ನೋಡಿ, ಇದು ಬರೀ ಎರಡು ಲಕ್ಷ ರೂಪಾಯಿ. ನೋಡಿ, ಇದು ಬರೀ ಎರಡು ಹತ್ತು.
Sir, model sir?
Two thousand seven ಮಾಡಲು.
Sir, documents ಎಲ್ಲ?
ಎಲ್ಲ ರನ್ನಿಂಗು.
Sir, down payment?
ಇದಕ್ಕೆಲ್ಲ ಫುಲ್ ಕ್ಯಾಶು ಸರ್. ಟ್ವೆಲ್ ಮಾಡಲು ಮೇಲಿದ್ರೆ ನಾವು ಲೋನ್ ಮಾಡ್ಕೊಡ್ತೀವಿ, ಬರೀ ಹತ್ತು ಸಾವಿರ ಇಪ್ಪತ್ತು ಸಾವಿರ ಡೌನ್ ಪೇಮೆಂಟ್ಗೆ. ನಮ್ಮ ಹತ್ರ ಬೈಕ್ ತಗೊಳ್ಳೋ ರೇಟ್ಗೆ ಕಾರ್ ಕೊಟ್ಟು ಕಳಿಸ್ತೀವಿ ಬೈಕ್ ಪ್ರೈಸಲ್ಲಿ. ನೋಡಿ, ಇದು ಎರಡು ಸಾವಿರದ ಹತ್ತು ಮಾಡಲು, ಬರೀ ಎರಡು ನಲ್ವತ್ತು. ಕಲರ್ ಇದೆ ನಮ್ಮಲ್ಲಿ, ವೈಟು, ರೆಡ್ಡು, ಗ್ರೇ. ಇದು ವೈಟ್ ಕಲರ್ ಬಂದು ನೈನ್ ಮಾಡಲು, ಬರೀ ಒಂದೂವರೆ ಲಕ್ಷ ರೂಪಾಯಿ. ಇದು ಗ್ರೇ ಕಲರ್ ಬಂದು ಟೂ ತೌಸಂಡ್ ಲೆವೆನ್ ಮಾಡಲು, ಬರೀ ಒಂದು ಎಂಬತ್ತು. ಇದು ಸ್ಯಾಂಟ್ರೋ ಬಂದು two thousand nine two thousand ten November ಗಾಡಿ, ಇದು ಬರೀ ಒಂದು ಎಪ್ಪತ್ತು. ಇನ್ನೊಂದು ಪೋಲೋ ಇದೆ ನೋಡಿ, ಎಲ್ಲರೂ ಲೈಕ್ ಮಾಡೋದು Volkswagen Polo two thousand fifteen ಮಾಡಲು, ಬರೀ ಸೆಕೆಂಡ್ ಓನರ್ ಗಾಡಿ, ಐವತ್ತು ಸಾವಿರ ಡೌನ್ ಪೇಮೆಂಟ್ ಕೊಟ್ಟರೆ ಸಾಕು, ಮಿಕ್ಕಿದ ಫುಲ್ ಲೋನ್ ಮಾಡ್ಕೊಡ್ತೀವಿ. ಇದು ನೋಡಿ, ಡೀಸೆಲ್ ಗಾಡಿ, two thousand eight model V D I, ಬರೀ ಎರಡು ಲಕ್ಷ ರೂಪಾಯಿ ಇದು. ನೋಡಿ, ಎಲ್ಲರೂ ಓಮಿನಿ ಬೇಕು ಅಂತಾರೆ, ಯಾಕೆಂದ್ರೆ ಫ್ಯಾಮಿಲಿ ಜಾಸ್ತಿ ಇರೋರು, ಇಲ್ಲ ಕೆಲಸ ಮಾಡೋರು, ಬಿಸ್ನೆಸ್ ಮಾಡೋರು ಓಮಿನಿ ಕೇಳ್ತಾರೆ. ನಮ್ಮ ಹತ್ರ ಓಮಿನಿ ಎರಡು ಕಲರ್ಸ್ ಇದೆ, ಸಿಲ್ವರ್ ಒಂದು, ಬ್ಲೂ ಒಂದು. ಇದು ಟೆನ್ ಮಾಡಲು, ಸೆಕೆಂಡ್ ಓನರ್ ಗಾಡಿ, ಎಲ್ಲ ಕ್ಲಾಸ್ ಒರಿಜಿನಲ್ ಮೇಂಟೆನೆನ್ಸ್ ಮಾಡೋರೆ ಕಸ್ಟಮರು, ಬರೀ ಒಂದು ಎಪ್ಪತ್ತು. ಸರ್, ನಮ್ಮ ಹತ್ರ ಕಮ್ಮಿ ಬಜೆಟಲ್ಲಿ ಸಿವಿಲ್ ಅವ್ರದ್ದು ಪ್ರೊಫೈಲ್ ಚೆನ್ನಾಗೈತೆ ಅಂದರೆ ಅವ್ರ ಹತ್ತರಿಂದ ಐವತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ಗೆ ಗಾಡಿ ಡೆಲಿವರಿ ಕೊಡ್ತೀವಿ ನಾವು. ಅವ್ರಿಗೆ ಹತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ಲೋನ್ ಮಾಡ್ಕೊಡ್ತೀವಿ. ಬರೀ ಟೂ ತೌಸಂಡ್ ಸೆವೆಂಟೀನ್ ಮಾಡಲು ಆಟೋಮೆಟಿಕ್ಕು, ಬರೀ ಮೂರು ಲಕ್ಷ ರೂಪಾಯಿ ಗಾಡಿ, ಹತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಿದ್ರೆ ಗಾಡಿ ಡೆಲಿವರಿ ಆಗುತ್ತೆ. ಇದು two thousand fifteen ಮಾಡಲು I twenty Magna, ಬರೀ ಹತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಿದ್ರೆ ಫುಲ್ ಲೋನ್ ಮಾಡ್ಕೊಡ್ತೀನಿ. ಗಾಡಿ ಟೂ ತೌಸಂಡ್ ಫಿಫ್ಟೀನ್ ಮಾಡಲ್ ಇದೆ, ಸಿಂಗಲ್ ಓನರು. ಇದು ಅಷ್ಟೇ ಸಿಂಗಲ್ ಓನರು, ಇದು ಅಷ್ಟೇ ಸಿಂಗಲ್ ಓನರು, ಬರೀ ಹತ್ತು ಸಾವಿರ ಇಪ್ಪತ್ತು ಸಾವಿರ ಡೌನ್ ಪೇಮೆಂಟ್ ನೋಡಿ.
ಲೋನ್ಗೆ ಏನೇನು ಬೇಕಾಗುತ್ತೆ ಸರ್ ಡಾಕ್ಯುಮೆಂಟ್ಸು?
ಸರ್, ಅವರು ಲೋನ್ಗೆ ಸ್ಯಾಲ್ರಿ ಸ್ಲಿಪ್ಪು ಇಲ್ಲ ಅಂದರೆ ಬಿಸ್ನೆಸ್ಸು ಏನಿದೆ ಡಾಕ್ಯುಮೆಂಟ್ ಕೊಡಬೇಕು, ಅವ್ರ ಸಿವಿಲ್ ಚೆನ್ನಾಗಿರಬೇಕು. ಸಿವಿಲ್ ಚೆನ್ನ ಎಲ್ಲ ಆಲ್ ಓವರ್ ಕರ್ನಾಟಕದಲ್ಲಿ ಲೋನ್ ಮಾಡ್ಕೊಡ್ತೀವಿ ಸರ್.
ಆಲ್ ಕರ್ನಾಟಕ ಆಗುತ್ತೆ ಇಲ್ಲ ಬೆಂಗಳೂರು ಅಷ್ಟೇ ಸರ್?
ಅವ್ರು ಹತ್ತು ಸಾವಿರ ಇಪ್ಪತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಿದ್ರು ಗಾಡಿ ನಾವು ಲೋನ್ ಮಾಡ್ತೀವಿ. ಅವ್ರ ಸಿವಿಲು ಪ್ರೊಫೈಲು ಚೆನ್ನಾಗಿರಬೇಕು.